ಕಮೆಂಟ್ಸ್ ಮಾಡ್ತಾರೆ ಕುತ್ಕೊಂಡು ಬಿಟ್ಟಿಯಾಗಿ. ರೀ ಒಂದು ಹೇಳ್ತೀನಿ, ಬೆಳ್ಸೋಕ್ಕಂತೂ ಆಗಲ್ಲ ನಿಮಗೆ, ಅಟ್ಲೀಸ್ಟ್ ಬೆಳೀತಿರೋದು ನೋಡಿ ಯಾಕೆ ತುಳಿತೀರಾ? ಬರೀ ಸ್ಟಾರ್ಸ್ಗಳ್ದು ಅಷ್ಟೇ ಅಲ್ಲ ಅಲ್ವಾ cinema, ಪ್ರತಿಯೊಬ್ಬ ಸ್ಟಾರು ಹೊಸಬ್ರಾಗಿನೇ ಇವತ್ತು ಸ್ಟಾರ್ಗಳಾಗಿ ನಿಂತಿರೋದು. ಎಲ್ಲೋ ಒಂದು ಕಡೆ ಬೇಜಾರಾಗ್ಬಿಡುತ್ತೆ ಅಂದರೆ ನಾವು ಇಂಡಸ್ಟ್ರಿಗೆ ಬಂದಿರೋದೇ ತಪ್ಪಾ, ಬಿಟ್ಬಿಡೋಣ ವಾಪಸ್ ಹೋಗ್ಬಿಡೋಣ ಅಂತೆಲ್ಲ ಅನ್ಸುತ್ತೆ. ಯಾಕಂದ್ರೆ ಯಾವ್ದಾದ್ರು ಒಂದು ಸಿನಿಮಾನಾದ್ರು ನಮ್ದು ಹಿಟ್ ಆದಾಗ ನನಗೆ ಪ್ರಾಣ ದರ್ಶನ್ ಸರ್ ಅಂದರೆ ಅವರೊಟ್ಟಿಗೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಸಿನ್ಸ್ ಇಂಡಸ್ಟ್ರಿಗೆ ಬಂದಿದ್ದ ದಿನದಿಂದ ಇವತ್ತವರೆಗೂ ಕನಸಾಗಿದೆ. ಸರ್, ಈ ವಿಡಿಯೋ ನೀವೇನಾದ್ರು ನೋಡಿದ್ರೆ ಎಲ್ಲ ಕಡೆನೂ ಹೇಳ್ತಾನೆ ಇರ್ತೀನಿ, ದಯವಿಟ್ಟು ನನಗೂ ಒಂದು ಆಪರ್ಚುನಿಟಿ ಕೊಡಿ ನಿಮ್ಮ ಜೊತೆ ಅವಕಾಶ.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಒಂದು ಕನ್ನಡದ ಹೊಸ ಚಿತ್ರವನ್ನು ನೋಡ್ಕೊಂಬಂದೆ, DhairyamSarvatraSadhanam ಅಂತ. ಆ ಚಿತ್ರದ ನಾಯಕಿ ಹಾಗೆ ಚಿತ್ರದಲ್ಲಿ ಬುಲೆಟ್ ಓಡಿಸೋದಲ್ದೇ ಗನ್ಗೆ ಬುಲೆಟ್ ಹಾಕಿ ಶೂಟ್ ಮಾಡೋಕ್ಕೂ ಗೊತ್ತು, ANUSHA RAI ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಹಾಗೆ ಚಿತ್ರದ ಅನುಭವದ ಬಗ್ಗೆ ಒಂದಿಷ್ಟು ಮಾತಾಡೋಣ. ಮೇಡಮ್ ನಮಸ್ಕಾರ,
ಎಲ್ರಿಗೂ ನಮಸ್ಕಾರ. ಹೇಗೆ?
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸೊ ಮೂವಿ ನೋಡಿದೆ, ಮೂವಿ ಚೆನ್ನಾಗಿದೆ. ಸೊ ಮೂವಿ ಬಗ್ಗೆ ಒಂದಿಷ್ಟು ಅನುಭವಗಳನ್ನು ಹೇಳಿ, ಅದೇ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ.
ಎಸ್, ಈ cinema ನಾನು basically I am from Tumakuru. Cinema team ಎಲ್ಲ ತುಮಕೂರಿನವರೇ ಆಗಿದ್ದರಿಂದ ಆ ಒಂದು ನೇಟಿವಿಟಿಗೆ ಕನೆಕ್ಟ್ ಆಗಿರುವಂಥ ಒಂದು ಪಾತ್ರ ನಂದು. ಆ ಕಂಪ್ಲೀಟ್ cinema ನೀವು ನೋಡಿರ್ಬೋದು, ವಿಲೇಜ್ನಲ್ಲೇ ಶೂಟ್ ಮಾಡಿರುವಂಥದ್ದು.
ಹೌದು.
ನಾನು 10th ಸ್ಟ್ಯಾಂಡರ್ಡ್ವರೆಗೂ, from the first standard to 10th ಸ್ಟ್ಯಾಂಡರ್ಡ್ವರೆಗೂ ನಾನು ಹಳ್ಳಿನಲ್ಲೇ ಓದಿದ್ದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಈ ಸಿನಿಮಾದಲ್ಲಿ ಏನು ಬೇಟೆ ಆಡೋದಿರ್ಬೋದು ಅಥವಾ ಏನು ವಾತಾವರಣ ಇದೆ ಅದೇ ವಾತಾವರಣದಲ್ಲಿ ನಾನು ಬೆಳೆದಿದ್ದು ಕೂಡ. ಸೊ ಆ ಕತೆ ಕೇಳಿದ ತಕ್ಷಣ ಎಸ್, ಇದು ನನಗೆ ಈಸಿಯಾಗಿ ಮಾಡ್ಬೋದು ಅಂತ ಮಾಡಿದೆ. ಬಟ್ ಬಂದೂಕ್ ಶೂಟ್ ಮಾಡೋದಿದೆಯಲ್ಲ, ಅದಂದರೆ ನಮ್ಮ ತಾತ ಮಾಮ ಅವರೆಲ್ಲ ನನ್ನ ವಿತ್ ಲೈಸೆನ್ಸ್ಡ್ ಬಂದೂಕಿದೆ, because farm house ನಮ್ಮದು ಕಾಡಲ್ಲಿರುವಂಥ ಮನೆ. ಸೊ ಅದನ್ನ ನೋಡಿದಾಗ ಹೆದರ್ತಿದ್ದೆ, ಎದುರು ಓಡ್ತಾ ಇದ್ದೆ.
ಓಕೆ.
ಅವ್ರು ಎತ್ಕೊಂಡು ಹೋದ್ರೆ ಸೇಮ್ ಸಿನಿಮಾದಲ್ಲಿ ಹೀರೋ ಹೆಂಗೆ ಓಡ್ತಾರೆ ಹಂಗೆ ನಾನು ಓಡ್ತಾ ಇದ್ದೆ. ಬಟ್ ಡೈರೆಕ್ಟರ್ ನನಗೆ ನೀವೇ ಶೂಟ್ ಮಾಡಬೇಕು, ನೀವೇ ಟ್ರೈನ್ ಮಾಡಬೇಕು ಹೀರೋಗೆ ಅಂತಂದಾಗ it was just challenging ನನಗೆ.
ಹ್ಞೂ ಹ್ಞೂ
ಸೊ ಆಯಿತು ಮಾಡ್ತೀನಿ, because nothing is impossible, ಇಂಪಾಸಿಬಲಲ್ಲೇ ಇದೆ ಇಂಪಾಸಿಬಲ್ ಅಂತ. ಸೊ ನಾನು ಪ್ರಯತ್ನ ಪಟ್ಟು ಬಂದೂಕ್ ಕಲಿತೆ, ಬುಲೆಟ್ ಕಲಿತೆ. ಆನ್ the screen ನಾನು ಹೀರೋಗೆ ಟ್ರೈನ್ ಮಾಡ್ತೀನಿ, ಆಫ್ the screen hero ನನಗೆ ಒಂದು ವಾರ ಟ್ರೈನ್ ಮಾಡಿದ್ರು. So it was a good experience to work in this movie. And ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ cinema. ಹಳ್ಳಿನಲ್ಲಿ ನೇಟಿವಿಟಿ ಕನೆಕ್ಟ್ ಆದ್ರೂ ನಾವು ಒಂದು ಕಂಫರ್ಟ್ ಝೋನಿಂದ ಹೊರಗೆ ಬಂದು ಮಾಡಿರುವಂಥ cinema ಅಂತ ಹೇಳ್ಬೋದು.
ಹ್ಞೂ
Because ಅದ್ರಲ್ಲಿ ನೋಡಿರ್ಬೋದು life ಸ್ಟೈಲ್ಸ್ ಎಲ್ಲ ನಿಮಗೆ ಫಾರೆಸ್ಟಲ್ಲಿ ಶೂಟ್ ಮಾಡಿದ್ರಿಂದ ಕ್ಯಾರವನ್ಸ್ ಬರ್ತಾ ಇರಲಿಲ್ಲ, ಕಷ್ಟ ಆಗ್ತಾ ಇತ್ತು. ಬಟ್ ಏನೂ ಇಲ್ಲ, ನಾವು ತುಂಬ ಇಷ್ಟಪಟ್ಟು ಮಾಡಿದ್ದೀವಿ ಸಿನಿಮಾನ.
ಓಕೆ, ಇವಾಗ ಆ ಗನ್ಗೆ ಬುಲೆಟ್ ಹಾಕೋ ಬದಲು ಒಂದಿಷ್ಟು ಹಾರ್ಟ್ಗಳನ್ನು ಹಾಕಿ ಕೊಡ್ತೀನಿ ನಾನು. ಸೊ kannada ಚಿತ್ರರಂಗದ ಯಾವ ನಟನಿಗೆ ಶೂಟ್ ಮಾಡೋಕೆ ಇಷ್ಟಪಡ್ತೀರಾ ಹಾರ್ಟ್ನ?
ಓಕೆ, ಹಾರ್ಟ್ನ ನಮ್ಮ dboss challenging star Darshan sir, and I love him so much.
ಹೌದು, Darshan ಅವ್ರಿಗೆ. ಓ, Darshan ಅವ್ರ ಫ್ಯಾನ್ ಹಂಗಂದ್ರೆ ನೀವು. Okay.
And yes, rocking star Yash sir ಅವ್ರಿಗೂ ಕೂಡ, because ನಮ್ಮ ಕನ್ನಡದ ಹೆಮ್ಮೆ ಅವರು.
ಹ್ಞೂ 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 ಓಕೆ.
ಇವಾಗ ಧೈರ್ಯಂ ಸರ್ವತ್ರ ಸಾಧನಂ ಅಂತ ಆ ಒಂದು ಟೈಟ್ಲಲ್ಲೇ ಇದೆ.
ಹ್ಞೂ
ಧೈರ್ಯ ಒಂದೇ ಇತ್ತು ಅಂದರೆ ಲೈಕ್ ಏನನ್ನಾದರೂ ಜಯಿಸ್ಬೋದು ಅನ್ನೋದು ಅಲ್ವಾ?
ಹ್ಞೂ
ಸೊ ಆ ಚಿತ್ರದಲ್ಲಿ ನೀವು ಬುಲೆಟ್ ಓಡಿಸಿದ್ದೀರಾ.
ಹೌದು.
ಯೂಶ್ವಲಿ ಇವಾಗೆಲ್ಲ ಹುಡುಗಿರ್ಗೆ ಅದೊಂದು ಟ್ರೆಂಡು, ಬುಲೆಟ್ ಓಡಿಸ್ಬೇಕು ಅಂತ. ಹೇಗೆ ಬುಲೆಟ್ ಕಲ್ತಿದ್ದ ಚಿತ್ರಕ್ಕೋಸ್ಕರ ಅಥವಾ ಮೊದಲೇ ಬರ್ತಾ ಇತ್ತಾ ಅಂತ?
ಇಲ್ಲ, ಮೊದಲೇ ಬರ್ತಾ ಇತ್ತು.
ಹ್ಞೂ ಹ್ಞೂ
ಸಿನಿಮಾಗೆ ಅದು ಬುಲೆಟ್ ಓಡ್ಸೋಕೆ ಬರ್ತಾ ಇತ್ತು, ಬಟ್ ಬುಲೆಟ್ ಶೂಟ್ ಮಾಡೋಕೆ ಬರ್ತಾ ಇರಲಿಲ್ಲ.
ಓಕೆ.
ಸಿನಿಮಾಗೋಸ್ಕರ ಬಂದೂಕ್ ಶೂಟ್ ಮಾಡೋದನ್ನ ಕಲಿತೆ.
ಹ್ಞೂ
ಬುಲೆಟ್ ಓಡ್ಸೋದು ಮುಂಚೆನೇ ಬರ್ತಾ ಇತ್ತು.
ಓಕೆ.
ಇವಾಗ ಹಾರ್ಸ್ ರೈಡಿಂಗ್ ಕೂಡ ಕಲಿತಾ ಇದ್ದೀನಿ.
ಹ್ಞೂ
ಸೊ ಇಷ್ಟ ನನಗೆ. ಅಂದರೆ ಹೆಣ್ಮಕ್ಳ ಕೈಲಿ ಮಾಡೋಕ್ಕಾಗದೇ ಇರೋವಂಥದ್ದು ಏನೂ ಇಲ್ಲ. ಪ್ರತಿಯೊಂದೂ ಶ್ರಮ ಪಟ್ಟರೆ, ಕಷ್ಟಪಟ್ಟರೆ ಮಾಡ್ಬೋದು ಅನ್ನೋದು ನನಗೆ ಸ್ವಲ್ಪ ಚಾಲೆಂಜಿಂಗ್. ಏನೇ ಒಂದು ಕೊಟ್ಟರು ಅದನ್ನು ನಾನು ಮಾಡ್ತೀನಿ ಅಂತ.
ಓಕೆ. ಈ ತುಮಕೂರು ಅಂತ ಬಂದರೆ ಪೂರ್ತಿ ಚಿತ್ರ ಬಿಸಿಲಲ್ಲೇ ಶೂಟ್ ಆಗಿದೆ.
ಹೌದು,
ಕಂಪ್ಲೀಟಾಗಿ ಬಿಸಿಲಲ್ಲೇ ಶೂಟ್ ಮಾಡಿದ್ರೆ ಎಷ್ಟು ಡಿಫಿಕಲ್ಟೀಸ್ ಇತ್ತು ಅಂತ ಶೂಟ್ ಮಾಡುವಾಗೆಲ್ಲ?
ಡೆಫಿನೆಟ್ಲಿ ಸಿನಿಮಾದಲ್ಲಿ ನೋಡ್ಬೋದು ನಮ್ಮ ಸ್ಕಿನ್ನೆಲ್ಲ ಯಾವ ಲೆವೆಲಿಗೆ ಟ್ಯಾನ್ ಆಗಿದೆ ಅಂತ ಅನ್ನೋದು.
ಕರೆಕ್ಟ್
ಬಿಸಿಲಲ್ಲಿ ಅಂದರೆ ನ್ಯಾಚುರಲ್ ಬೇಕಾಗಿತ್ತು. ಈ ಒಂದು ಕಂಟೆಂಟ್ ನ್ಯಾಚುರಲ್ ಎಕ್ಸ್ಪೆಕ್ಟ್ ಮಾಡ್ತಾಯಿತ್ತು. ಸೊ ಬಿಸಿಲಲ್ಲಿ ಶೂಟ್ ಮಾಡೋಕ್ಕೆ ಕಷ್ಟ ಅನ್ನೋದಕ್ಕಿಂತ ಇಷ್ಟಪಟ್ಟು ಮಾಡಿದ್ದೀವಿ, ಆ್ಯಸ್ I told you.
Correct. ಹ್ಞೂ ಹ್ಞೂ
ಯಾಕೆಂದರೆ ನಮ್ಮ ಕೆಲಸಕ್ಕೆ ನಾವು 100% ಗೌರವ ಕೊಡಬೇಕಾಗುತ್ತೆ.
ಹ್ಞೂ
And some of the cinemas ನಮಗೆ ಬಂಗ್ಲೋನಲ್ಲೇ AC ಹಾಲ್ನಲ್ಲೇ ಇರುತ್ತೆ, ಆ್ಯಂಡ್ ಕ್ಯಾರವನ್ ಫೆಸಿಲಿಟೀಸ್ ಇರುತ್ತೆ, ಆ್ಯಂಡ್ ಒಂದು ಕ್ವೀನ್ ಥರ ಟ್ರೀಟ್ಮೆಂಟ್ಸು ಇರುತ್ತೆ. ಆ್ಯಂಡ್ ಕೆಲವೊಂದು ಸಿನಿಮಾಗಳಿಗೆ ಹೋದಾಗ ಆ ಒಂದು ಟ್ರೀಟ್ಮೆಂಟ್ ಫೆಸಿಲಿಟೀಸ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅಲ್ಟಿಮೇಟ್ಲಿ ನಾವು ಸಿನಿಮಾಗೋಸ್ಕರ ಕೆಲಸ ಮಾಡ್ತಾ ಇರ್ತೀವಿ. ಸಿನಿಮಾನ ನಾವು ಮನಸ್ಸಿಂದ, ಯಾಕಂದರೆ ನಾವು ಇದೇ ನಮ್ಮ ಪ್ರೊಫೆಷನ್ ಆಗಿರೋದ್ರಿಂದ ಅದು ಯಾವುದೇ ರೀತಿ ಕಷ್ಟ ಅನ್ಸರು, ಬಿಸಿಲಿರಲಿ, ಚಳಿ ಇರಲಿ, ಮಳೆ ಬರ್ತಾ ಇರಲಿ, ನಾವು ಕೆಲಸ ಮಾಡ್ತೀವಿ. ಯಾಕಂದರೆ ಕಷ್ಟಪಟ್ರೇ ನಾಳೆ ಒಂದು, ಅಂದರೆ ಏನೇ ಒಂದು ಇವತ್ತು ಕಷ್ಟಪಡ್ತಾ ಇದ್ರೆ ನಾಳೆ ಒಂದು ಸುಖಗಳನ್ನ ಸ್ವೀಕರಿಸೋದಕ್ಕೆ ಸಾಧ್ಯ. ಆ್ಯಂಡ್ ಹೀರೋನೂ ಅಷ್ಟೇ, ನೀವು ನೋಡಿರ್ಬೋದು, ಅವನ ಒಂದಿರೋ life ಸ್ಟೈಲೇ ಬೇರೆ, ಬಟ್ ಸಿನಿಮಾದಲ್ಲಿ ಇರೋದೇ ಬೇರೆ.
ಕರೆಕ್ಟ್.
ಎಲ್ಲರೂ ಅಷ್ಟೇ, ಅವರೇ ಅಂತಲ್ಲ, ಪ್ರತಿಯೊಬ್ಬ cinema ಆ್ಯಕ್ಟರ್ಸ್ ಇರ್ಬೋದು ಅಥವಾ ಟೆಕ್ನಿಷಿಯನ್ಸ್ ಇರ್ಬೋದು, ತುಂಬ ಕಷ್ಟಪಟ್ಟು cinema ಮಾಡಿದ್ದೀವಿ. ಒಂದಿನ ನನಗೆ ಹುಷಾರಿರಲಿಲ್ಲ, ಕಂಪ್ಲೀಟ್ ಜ್ವರ ನನಗೆ.
ಹ್ಞೂ ಹ್ಞೂ
ಸೆಟ್ಟಿಗೆ ಹೋದೆ, ಅದು ಕೂಡ ಫಾರೆಸ್ಟಲ್ಲೇ ಶೂಟ್, ಅಂದರೆ ಫೈಟಿಂಗ್ ಸೀನ್ ನಡೀತಾ ಇತ್ತು. ನಂದು ಇದೆ ಅಂತ ಹೇಳಿದ್ರು. ನಾನು ಬೆಳಗ್ಗೆನೇ ರೆಡಿಯಾಗಿ ಹೋದೆ, ಹುಷಾರಿಲ್ಲ ಆ್ಯಂಡ್ ರೆಸ್ಟ್ ಮಾಡೋಕ್ಕೆ ಜಾಗನೂ ಇಲ್ಲ. ಯಾವುದೋ ಒಂದು ಚೇರ್ ಹಾಕಿದ್ದಾರೆ, ಅಲ್ಲೇ ಕುತ್ಕೋಬೇಕು. ಎಷ್ಟೊತ್ತಂತ ಬಿಸಿಲಲ್ಲಿ ಕೂರೋದಕ್ಕೆ ಸಾಧ್ಯ?
ಕೂರಕ.
ಆ್ಯಂಡ್ ಪಾಪ ನನ್ನ ಅಸಿಸ್ಟೆಂಟ್ ಎಷ್ಟೊತ್ತವರೆಗೂ ಅಂಬ್ರೆಲ್ಲ ಇಟ್ಕೊಂಡಿರ್ತಾನೆ. ಅಲ್ಲಿ ಎಲ್ಲೋ ಒಬ್ಬರು ಕುರಿ ಮೇಯ್ಸೋರು ಪಾಪ ಸ್ವಲ್ಪ ಒಂದು ಚಪ್ರದ ಥರ ಹಾಕ್ಕೊಂಡಿದ್ರು.
ಓಕೆ.
ನಂಗೆ ಫುಲ್ ಜ್ವರ, ಅಲ್ಲಿ ಹೋಗ್ಬಿಟ್ಟು ಅದ್ರೊಳಗಡೆ ಮಲ್ಕೊಂಡ್ಬಿಟ್ಟಿದ್ದೀನಿ.
ಹಾಂ, ಆ ಚಪ್ರದಲ್ಲಿ.
ಆ ಚಪ್ರ ಅದು ಸಗಣಿ ಸಾರಿಸಿ ಸ್ವಲ್ಪ ಚಪ್ರ ಥರ ಹಾಕಿ, ಅಂದರೆ ಕುರಿ ಮೇಯ್ಸೋರು ಪಾಪ ಅವರು ಕಾಡಿಗೆ ಕುರಿಗಳು ಮೇಯ್ಸೋಕ್ಕೆ ಅಂತ ಬಂದಾಗ ಇಟ್ಕೊಂಡು, ಅವರು ನನ್ನ ಕಷ್ಟ ನೋಡೋಕ್ಕಾಗದೆ ಇಲ್ಲಿ ಬಾವ ರೆಸ್ಟ್ ಮಾಡು ಅಂತ ತಾತ ಹೇಳಿದ್ರು ಪಾಪ.
ಹೌದು ಹೌದು. ಹ್ಞೂ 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 ಹ್ಞೂ
ಸೊ ಆಲ್ಮೋಸ್ಟ್ ಮಧ್ಯಾಹ್ನ ಲಂಚ್ ಬ್ರೇಕ್ವರೆಗೂ ಅಲ್ಲಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲರೂ ಹುಡುಕ್ತಿದ್ದಾರೆ ಎಲ್ಲೋದ್ರು ಅಂತ. ಕೊನೆಗೆ ನನ್ನ ಅಸಿಸ್ಟೆಂಟ್ ಇಲ್ಲಿದ್ದಾರೆ ಅಂತ ಹೇಳಿ, ಮತ್ತೆ ಮಧ್ಯಾಹ್ನ ಬಂದಾಗ ನೀನು ಹೋಗಿ ರೆಸ್ಟ್ ಮಾಡುಮ್ಮ ಅಂತ ಡೈರೆಕ್ಟರ್ ಹೇಳೋರು. ಸೊ ಅವತ್ತು ಶೂಟ್ ಕ್ಯಾನ್ಸಲ್ ಆಯಿತು. ಸೊ ಈ ಥರದ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದೆ.
ಕರೆಕ್ಟ್.
ಆ್ಯಂಡ್ ಇನ್ನೊಂದು ದಿನ ಇವ್ರದ್ದೇ ಫೈಟಿಂಗ್ ಸೀನ್ಸ್ ನಡೀತಿತ್ತು. ಅವತ್ತು ಕೂಡ ನಾನು ಶೂಟ್ ಇರಲಿಲ್ಲ, ಬಟ್ ಹೋಗಿದ್ದೆ ಸೆಟ್ಟಿಗೆ.
ಓಕೆ. ಹ್ಞೂ ಹ್ಞೂ
ಶೂಟ್ ಇಲ್ಲ ಅಂತಂದಿದ್ದ ಕಾರಣ ನಂದು ಮನೆ ತುಮಕೂರಿನಲ್ಲೇ.
ಹ್ಞೂ
ಸೊ ಮಮ್ಮಿ ಡ್ಯಾಡಿ ನೋಡೋಕೆ ಹೋಗೋಣ ನಾನು ಅಂತ ಅಂದ್ಬಿಟ್ಟು ಹೊರಟ್ವಿ. ಆನ್ the way ಸ್ವಲ್ಪ ಅದು ಫಾರೆಸ್ಟ್ ಆಗಿರೋದ್ರಿಂದ ಸ್ವಲ್ಪ ತೊರೆ ವಾಟರ್ ಥರ ಎಲ್ಲ ಇತ್ತು. ಅಲ್ಲಿ ನಿಲ್ಲಿಸ್ಬಿಟ್ಟು ನಾನು ಸ್ವಲ್ಪ ಆಟ ಆಡಿಕೊಂಡು ಸೆಲ್ಫೀಸ್ ಎಲ್ಲ ತೊಗೊಂಡು ಅದನ್ನ ಎಡಿಟ್ ಮಾಡ್ತಾ ನಿಂತ್ಕೊಂಡಿದ್ದೀನಿ. ಅಂದರೆ ಅದು ಮುಗೀತು ನನಗೆ, ಅದು ಸೆಲ್ಫ್ ಫೋಟೋಸ್ ಎಲ್ಲ ತೊಗೊಂಡಿದ್ದಾಯಿತು. ಕಾರ್ ಡೋರ್ ಹತ್ರ ಬಂದು ಎಡಿಟ್ ಮಾಡ್ತಾ ಹಾಗೆ ನಿಂತ್ಕೊಂಡಿದ್ದೀನಿ. ಆಮೇಲೆ ಸೌಂಡ್ ಬರ್ತಿದೆ, ಹಿಂದೆ ತಿರುಗಿ ನೋಡಿದ್ರೆ ಚಿರತೆ.
ಓ.
ಚಿರತೆ ನೀರು ಕುಡಿತಾ ಇದೆ. ನಾನು ಎಲ್ಲಿ ಸೆಲ್ಫೀಸ್ ತೊಗೊಂಡೆ, ಎಲ್ಲಿ ಕಾಲು ಇಟ್ಕೊಂಡು ಆಟ ಆಡಿದೆ, ಜಸ್ಟ್ ಒಂದು ಸ್ವಲ್ಪ ದೂರದಲ್ಲಿ ಯಾವ ಮಾರಿದ್ರೆ ಅದಕ್ಕೆ ಆಹಾರ ಆಗ್ಬಿಟ್ಟಿರ್ತಾ ಇದ್ದೆ ನಾನು.
ಹ್ಮ್
ಸೊ ಈ ಥರದ ಎಕ್ಸ್ಪೀರಿಯನ್ಸ್ಗಳೆಲ್ಲ ಆಗಿದೆ ನಮಗೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಅಂದರೆ ಇಷ್ಟು ದಿನ ನಾನು ಆಲ್ಮೋಸ್ಟ್ 4-5 ಸಿನಿಮಾಗಳು ಮಾಡಿದ್ದೀನಿ. ಮಾಡಿರೋ ಎಲ್ಲ ಸಿನಿಮಾಗಳಿಗಿಂತ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಆ್ಯಂಡ್ ವಿಭಿನ್ನವಾದ ಪಾತ್ರ ಆ್ಯಂಡ್ ಎಲ್ಲದಕ್ಕಿಂತನೂ ತುಂಬ ಡಿಫ್ರೆಂಟ್ ಆಗಿರೋವಂಥ ಒಂದು ಎಕ್ಸ್ಪೀರಿಯನ್ಸ್ ಈ ಸಿನಿಮಾದಲ್ಲಿ ನಮಗೆ ಕೊಟ್ಟಿದೆ.
ಓಕೆ, ಇವಾಗ ಚಿತ್ರ ರಿಲೀಸ್ ಆಗಿದೆ, ಬಟ್ ಜನ ಬರ್ತಿಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಇದೆ ಥಿಯೇಟ್ರಿಗೆ ಅಲ್ವಾ?
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅದಾದಮೇಲೆ ಕ್ರೌಡ್ ಫಿಲ್ಲಿಂಗ್ ಅಂತ ಅಂತಾರೆ. ಸೊ ಇದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಾ?
ಹ್ಞೂ ಕ್ರೌಡ್ ಫಿಲ್ಲಿಂಗ್ ಅನ್ನೋದು ಟ್ರೆಂಡ್ ಆಗ್ಬಿಟ್ಟಿದೆ. I really don't know ಯಾಕೆ ಹಾಗೆ ಮಾಡ್ತಿದ್ದಾರೆ ಅಂತ. ಹಂಗಾದ್ರೆ ನಾವು ಕಷ್ಟಪಟ್ಟು cinema ಮಾಡಿ ನೀವು ಕ್ರೌಡ್ನ ಕರೆಸಿ cinema ತೋರಿಸೋದ್ರಿಂದ ಏನು ಪ್ರಯೋಜನ? ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬ್ನಲ್ಲಿ ಹೌಸ್ಫುಲ್ ಆಗಿದೆ ಅಂತ ಸ್ಟೋರೀಸ್ ಹಾಕೋಬೇಕು ಬಿಟ್ಟರೆ ನಮಗೆ ಅವರಿಂದ cinema ನೋಡ್ತಾರೆ ಅನ್ನೋದಿಲ್ಲ. ಅವ್ರೇನು ದುಡ್ಡಿಸ್ಕೊತಾರೆ, cinema ನೋಡ್ತಾರೆ, ಹೋಗ್ತಾರೆ, ಬಿಟ್ಟರೆ ಏನಿಲ್ಲ. ನೀವು ಪ್ರಾಪರ್ ಆಡಿಯನ್ಸು, cinema ಆಡಿಯನ್ಸ್ ಬಂದು cinema ನೋಡಿದಾಗ ಮಾತ್ರ ಮೌತ್ ಟಾಕ್ ಆಗೋದು, ಅದು ಜನಕ್ಕೆ ರೀಚ್ ಆಗೋದು ಒಬ್ಬರಿಂದ ಒಬ್ಬರಿಗೆ. ಆ್ಯಂಡ್ ಈಗ ನಾವೇನು ಪ್ರಮೋಷನ್ಸ್ ಮಾಡ್ತಾ ಇದ್ದೀವಿ ಅದು ತಲುಪ್ತಾ ಇದೆ ಜನಕ್ಕೆ, ಮಿಲಿಯನ್ ಮಿಲಿಯನ್ ವ್ಯೂಸ್ ಆಗ್ತಾ ಇದೆ ನಮ್ಮ ವೀಡಿಯೋಸ್ಗಳು. ಬಟ್ ಕಮೆಂಟ್ಸ್ ಮಾಡ್ತಾರೆ ಕುತ್ಕೊಂಡು ಬಿಟ್ಟಿಯಾಗಿ. ರೀ ಒಂದು ಹೇಳ್ತೀನಿ, ಬೆಳ್ಸೋಕ್ಕಂತೂ ಆಗಲ್ಲ ನಿಮಗೆ, ಅಟ್ಲೀಸ್ಟ್ ಬೆಳೀತಿರೋದು ನೋಡಿ ಯಾಕೆ ತುಳಿತೀರಾ? ಒಂದು ನಿಜ ಏನು ಹೇಳಬೇಕು ಗೊತ್ತಾಗಲ್ಲ. ಯಾಕೆಂದರೆ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಅದನ್ನು ನೋಡಿ ಒಂದು ಬೆನ್ನು ತಟ್ಟಬೇಕೇ ಹೊರತು ತುಳಿದ್ಬಿಟ್ಟು ನಮ್ಮನ್ನು ಏನಂತಾರೆ ಮನಸ್ಸನ್ನ ಕುಗ್ಗಿಸ್ಬಾರ್ದು ಅಂತ ಈ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಅಷ್ಟು ನೆಗೆಟಿವ್ ಕಮೆಂಟ್ಸ್ಗಳಾಗ್ತಾರೆ, ಸಿನಿಮಾನೇ ನೋಡಿರಲ್ಲ, ಕಾಂಟ್ರವರ್ಸಿ ಅಂತಾರೆ. ಅದಕ್ಕೆ ನಾನು ಹಿಂದೆ ಒಂದ್ಸಲನೂ ಹೇಳಿದೆ, cinema ರಿಲೀಸ್ಗೂ ಮುಂಚೆನೇ ಕಾಂಟ್ರವರ್ಸಿ ಮಾಡಿರೋರು, cinema ರಿಲೀಸ್ ಆಗಿದೆ, ನಾನೇ ಟಿಕೆಟ್ ಸ್ಪಾನ್ಸರ್ ಮಾಡ್ತೀನಿ, ಬಂದು cinema ನೋಡಿ. cinema ನೋಡ್ಬಿಟ್ಟು ಅದು ಯಾವ ಜಾತಿನಿಂದನೇ ಮಾಡಿದ್ದೀವಿ, ಅದು ಯಾರಿಗೆ ಅವಮಾನ ಮಾಡಿದ್ದೀವಿ ಅನ್ನೋದು ನೀವು cinema ನೋಡ್ಬಿಟ್ಟು ಮಾತಾಡಬೇಕು ಅಂತ ನಾನು ಈ ಹಿಂದೆನೂ ಹೇಳಿದ್ದೆ, ಇವಾಗಲೂ ಕೂಡ ಅದನ್ನೇ ಹೇಳ್ತೀನಿ. ದಯವಿಟ್ಟು, ಏಕೆಂದರೆ ಬರೀ ಸ್ಟಾರ್ಸ್ಗಳ್ದು ಅಷ್ಟೇ ಅಲ್ಲ ಅಲ್ವಾ cinema, ಪ್ರತಿಯೊಬ್ಬ ಸ್ಟಾರು ಹೊಸಬ್ರಾಗಿನೇ ಇವತ್ತು ಸ್ಟಾರ್ಗಳಾಗಿ ನಿಂತಿರೋದು. ಇವಾಗ ಏನು ಅವರು ಆಲದ ಮರದಾಗಿ ನಿಂತಿದ್ದಾರೆ, ಹೇಗೆ ನೀವೆಲ್ಲ ಅವ್ರ cinema ರಿಲೀಸ್ ಆಗಿದ ತಕ್ಷಣ ಹೌಸ್ಫುಲ್ ಏನು ನೋಡ್ತೀರಾ, ಅವರು ಕೂಡ ಇನಿಷಿಯಲ್ ಡೇಸಲ್ಲಿ ಹೊಸಬ್ರ.
ಕಷ್ಟಪಟ್ಕೊಂಡೇ ಬಂದಿರೋದು.
ಹೌದು. ಸೊ ದಯವಿಟ್ಟು ಈವನ್ ಎಲ್ಲ ಸ್ಟಾರ್ಸ್ಗಳಿಗೂ ನಂದೊಂದು ರಿಕ್ವೆಸ್ಟ್, ಒಳ್ಳೆ ಸಿನಿಮಾಗಳು ದಯವಿಟ್ಟು ನೀವು ಪಕ್ಕದಲ್ಲಿ ನಿಂತ್ಕೊಂಡು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Because ನೀವುಗಳು ಸಪೋರ್ಟ್ ಮಾಡಿಲ್ಲ ನಮ್ಗಿನ್ನು ಯಾರಿರ್ತಾರೆ? ಯಾಕಂದರೆ ಹೊಸಬ್ರು ಇನ್ನು ಹೇಗೆ ಬೆಳಿಬೇಕು, ನಿಮ್ಮಗಳ ಸಪೋರ್ಟಿಂದನೇ ನಾವು ನೆಕ್ಸ್ಟ್ ಹೆಜ್ಜೆ ಇಡೋದಕ್ಕೆ ಸಾಧ್ಯ. ಇದೊಂದು ರಿಕ್ವೆಸ್ಟು ನನ್ನ ಕಡೆಯಿಂದ.
ಓಕೆ, ಇವಾಗ kannada ಚಿತ್ರರಂಗಕ್ಕೆ dhairyamsarvatrasadhanam ಅನ್ಕೊಂಡು ಬಂದ್ರಿ, ಮುಂದೆ?
ಎಸ್, ಮುಂದೆ ಇವಾಗ ಬ್ಯಾಂಗ್ಳೂರಿಂದ ಅಂತ ಧರ್ಮ ಕೀರ್ತಿರಾಜ್ ಜೊತೆ, ಅದು ಏಪ್ರಿಲ್ IPL ಆದಮೇಲೆ ರಿಲೀಸ್ ಆಗ್ತದೆ. ಇನ್ನೊಂದು ಹೊಸ cinema ಬೈರಿಯಾ KA07 ಅಂತ, ಅದು ಸೇಮ್ KGF Salaar ಲೆವೆಲ್ಗೆ ಮಾಡ್ತಾ ಇದ್ದಾರೆ.
ಓಕೆ,
HMTನಲ್ಲಿ ಮತ್ತು KGF ಅಲ್ಲೇ ಸೆಟ್ ಹಾಕಿದ್ದಾರೆ. ತುಂಬ ಅದ್ಭುತವಾಗಿ ಬರ್ತಾ ಇದೆ. ಅದು ಶೂಟ್ ನಡೀತಾ ಇದೆ ಸೈಮಲ್ಟೇನಿಯಸ್ಲಿ. ಇಲ್ಲಿ ಪ್ರಮೋಷನ್ಸು ಅಟೆಂಡ್ ಮಾಡ್ತಿದ್ದೀನಿ, ಅಲ್ಲಿ ಶೂಟಿಂಗು ನಡೀತಾ ಇದೆ.
ಅದಾದಮೇಲೆ ಕುಗ್ಗಕ್ಕೆ ಹೋಗಬೇಡಿ, ನಾವಿದ್ದೀವಿ ಸಪೋರ್ಟ್ ಮಾಡೋಕ್ಕೆ ನಮ್ಮ ಕಡೆಯಿಂದ.
ಯಾಕಂದರೆ ಎಲ್ಲೋ ಒಂದು ಕಡೆ ಬೇಜಾರಾಗ್ಬಿಡುತ್ತೆ, ಅಂದರೆ ನಾವು ಇಂಡಸ್ಟ್ರಿಗೆ ಬಂದಿರೋದೇ ತಪ್ಪಾ, ಬಿಟ್ಬಿಡೋಣ, ವಾಪಸ್ ಹೋಗ್ಬಿಡೋಣ ಅಂತೆಲ್ಲ ಅನ್ಸುತ್ತೆ. ಯಾಕಂದರೆ ಯಾವ್ದಾದ್ರು ಒಂದು ಸಿನಿಮಾನಾದ್ರು ನಮ್ಮದು ಹಿಟ್ ಆದಾಗ ಅಟ್ಲೀಸ್ಟ್ ಜನ ನೋಡಿದ್ರೆ ನಮಗೂ.
ದರ್ಶನ್ ಅವ್ರ ಜೊತೆ ಏನಾದ್ರು ಸ್ಕ್ರೀನ್ನ ಶೇರ್ ಮಾಡಬೇಕು ಅನ್ನೋ ಆಸೆಗಳೇನಾದರೂ ಇದೆನಾ?
ನನಗೆ ಪ್ರಾಣ ದರ್ಶನ್ ಸರ್ ಅಂದರೆ. ಅವರೊಟ್ಟಿಗೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಸಿನ್ಸ್ ಇಂಡಸ್ಟ್ರಿಗೆ ಬಂದಿದ್ದ ದಿನದಿಂದ ಇವತ್ತವರೆಗೂ ಕನಸಾಗಿದೆ. ಸರ್, ಈ ವಿಡಿಯೋ ನೀವೇನಾದ್ರು ನೋಡಿದ್ರೆ ಎಲ್ಲ ಕಡೆನೂ ಹೇಳ್ತಾನೆ ಇರ್ತೀನಿ, ದಯವಿಟ್ಟು ನನಗೂ ಒಂದು ಆಪರ್ಚುನಿಟಿ ಕೊಡಿ ನಿಮ್ಮ ಜೊತೆ ಅವಕಾಶ. ನೋಡಿ ಎಲ್ರು ಖಂಡಿತ.
ಇದಿಷ್ಟು ಅನುಷಾ ರೈ ಅವರು ಮಾತಾಡಿದ್ದಾಗಿರ್ಬೋದು. ಸೊ ಅವ್ರಿಗೆ ಈ ಮುಖಾಂತರ ಆಲ್ the best ಹೇಳ್ತೀನಿ.
Nan bangalorean ಚಾನೆಲ್ನಲ್ಲಿ ಎಲ್ಲ ಕನ್ನಡದ ಎಲ್ಲ ಸಿನಿಮಾಗಳ ಅಪ್ಡೇಟ್ ಸಿಗುತ್ತೆ. ಎಲ್ಲ ಹೊಸ ಮುಖಗಳಿರ್ಬೋದು, ಎಲ್ಲ ಸ್ಟಾರ್ಸ್ಗಳ ಮುಖಗಳಿರ್ಬೋದು, ಎಲ್ಲ ಇಂಟರ್ವ್ಯೂಸ್ನ ಇವ್ರು ಮಾಡ್ತಾ ಇದ್ದಾರೆ ಆ್ಯಂಡ್ ಎಲ್ಲ ಅಪ್ಡೇಟ್ಸ್ಗಳನ್ನ ನಮಗೆ ಕೊಡ್ತಾ ಇದ್ದಾರೆ. ಇವತ್ತು ನಂದು ಕೂಡ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. So please subscribe Nan Bangalorean channel. Thank you.